ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಗ್ರ್ಯಾಂಡ್ ಮಾಸ್ಟರ್. ಸೊ ನಿಮಗೆ ಏನಾದರೂ ನಿಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳು ಬರ್ತಾ ಇವೆ ಅಂತೇಳಿ ನಿಮ್ಗೆ ಏನಾದರೂ ಅನಿಸ್ತಾ ಇದೆನಾ? ಅಥವಾ ಆ ತೊಂದರೆಗಳನ್ನು ನಿಭಾಯಿಸುವಲ್ಲಿ ನಿಮಗೆ ಬಹಳ ಒತ್ತಡದ ಮನಸ್ಥಿತಿ ಬರ್ತಾ ಇದೆನಾ? ಅಥವಾ ಸಂಸಾರ ನಿರ್ವಹಣೆ ಒಂದು ಕಡೆಗೆ ಮಾಡಬೇಕು, ಒಂದು ಕಡೆ ಜಾಬನ್ನು ಮಾಡಬೇಕು, ಇನ್ನೊಂದು ಕಡೆ ಫೈನಾನ್ಸಿಯಲ್ ಸ್ಟ್ರಗಲ್ಗಳನ್ನು ನೀವೇನಾದರೂ ಎದುರಿಸ್ತಾ ಇದ್ದೀರಾ? ಸೊ ಇದೆಲ್ಲ ಪ್ರಶ್ನೆಗಳು ನಿಮ್ಮ ಹತ್ರ ಏನಾದರೂ ಇದೆ ಅಂದರೆ ನಾನು ನಿಮಗೆ ಹೇಳೋದೇನು ಅಂದರೆ ದಯವಿಟ್ಟು ಭಯ ಪಡಬೇಡ್ರಿ. ಇದೆಲ್ಲ ಇರೋದು ನಿಮ್ಗೊಬ್ಬರಿಗೆ ಅಲ್ಲ. ಜೀವನದಲ್ಲಿ ಯಾರು ಏನನ್ನೋ ಒಂದು ಸಾಧನೆಯನ್ನ ಮಾಡಬೇಕು ಅಥವಾ ಲೈಫ್ನಲ್ಲಿ ಒಂದು ಅಚೀವ್ಮೆಂಟ್ ಮಾಡಿಯೇ ತೀರಬೇಕು ಅನ್ನುವಂಥ ಛಲ ಇರುವವರು ಇದೆಲ್ಲದರ ಹೋರಾಟ ಇದೆ ನೋಡ್ರಿ, ಅದೆಲ್ಲನೂ ಮಾಡಲೇಬೇಕು. ಆದರೆ ಇಲ್ಲಿ ನಿಮಗೆ ಒಂದು ತುಂಬ ಸರಳವಾಗಿರುವಂಥ ಒಂದು ವಿಧಾನ ಏನು ಅಂದ್ರೆ, ನಮಗೆ ಒಬ್ಬರು ಯಾರಾದರೂ ಗೈಡೆನ್ಸ್ ಮಾಡೋರಿದ್ರೆ, ಮಾರ್ಗದರ್ಶನ ಮಾಡೋರು ಏನಾದರೂ ಇದ್ರೆ ನಾವು ಸಂಸಾರದ ಜೊತೆಗೆ ಸಾಧನೆಯನ್ನು ಸಮೇತ ಮಾಡ್ಬೋದು, ನಮಗೆ ಬೇಕಾಗುವಷ್ಟು ಸಂಪತ್ತನ್ನು ಸಮೇತ ನಾವು ಗಳಿಸ್ಬೋದು. ಹಾಗಾಗಿ ನಿಮ್ಮೆಲ್ಲರಿಗೆ ಹೇಳೋದೇನು ಅಂದ್ರೆ, ನಿಮ್ಮ ಮನಸ್ಥಿತಿ ಏನಿದೆ ನೋಡ್ರಿ, ಅದನ್ನ ಯಾವಾಗಲೂ ಸಮೇತ ಕಲಿಕೆಯ ಮೇಲಿರಲಿ. ಅಂದ್ರೆ ಯಾವ ವ್ಯಕ್ತಿ ಹೊಸದನ್ನ ಕಲಿಯುತ್ತಾನೆ ಅವನು ಮಾತ್ರ ಹೊಸದನ್ನ ಸಾಧನೆಯನ್ನ ಮಾಡ್ತಾನ. ಹಾಗಾಗಿ ಇರುವಂಥ ಸಮಸ್ಯೆಯಲ್ಲಿ ನೀವೇನಾದರೂ ಸಿಲುಕಿದ್ರೆ ದಯವಿಟ್ಟು ಅದರಿಂದ ಹೊರಗೆ ಬರ್ರಿ. ಒಂದು ಮೂರು ದಿನಗಳ ತರಬೇತಿಯಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಮೇತ ನಿಮ್ಮಲ್ಲಿಯೇ ಉತ್ತರ ಇದೆ. ಎಲ್ಲೋ ಹೊರಗೆ ಉತ್ತರ ಇದೆ ಅಂತೇಳಿ ಯಾವತ್ತೂ ಅಂದ್ಕೊಳ್ಬೇಡ್ರಿ, ನಿಮ್ಮೊಳಗೆ ಆ ಉತ್ತರ ಇರುತ್ತೆ. ಆ ಉತ್ತರವನ್ನ ಕಂಡುಕೊಳ್ಳುವಲ್ಲಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತೇಳಿ ಹೇಳ್ತಾ ಈ ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡಿ ನೀವು ನಮ್ಮ ಜೊತೆಗೆ ಜೋಡಿಸ್ಕೊಳ್ಬೋದು ಮತ್ತು ನಿಮ್ಮ ಜೀವನ ಪರಿವರ್ತನೆಗಾಗಿ ನಾವು ನಿಮಗೆ ಸಂ ಸಹಾಯ ಮಾಡ್ತೀವಿ ಅಂತೇಳಿ ಹೇಳ್ತಾ ಎಲ್ರಿಗೂ ಶರಣು ಶರಣಾರ್ಥಿ.